ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿ ದಿವ್ಯಾ. ಇವತ್ತಿನ ದಿನಕ್ಕೆ ನಿಮ್ಮೆಲ್ರಿಗೂ welcome ಮಾಡ್ತಾ ಡೇನ ಸ್ಟಾರ್ಟ್ ಮಾಡೋಣ. ಇವತ್ತು ಕಿಶನ್ಗೆ ವ್ಯಾಕ್ಸಿನೇಷನ್ ಇತ್ತು. ಸೊ ಅದಕ್ಕಾಗಿ ಹಾಸ್ಪಿಟಲ್ಗೆ ಹೊರಟಿದ್ವಿ. ಯಾವಾಗಲೂ ಹೋಗೋದು ಬರೋದು ಏನು ವೀಡಿಯೋ ಮಾಡೋದು ಅಂತೇಳಿ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೀನಿ. ಸೊ ಹಾಸ್ಪಿಟಲ್ಲಿ ನೋಡಿ ನಮ್ಮ ಕಿಶನ್ ಮತ್ತು ಲಕ್ಷ್ಯ ಎಷ್ಟು ತಲೆಹರಟೆ ಮಾಡ್ತಾರೆ ಅಂದರೆ ಮನೇಲಿ ಆಡೋ ಥರನೇ ಆಡ್ತಾರೆ. ಅವ್ರು ಎಲ್ಲಿಗೆ ಬಂದ್ರೂ ಅಷ್ಟೇ ಯಾವ ಥರ ಆಡ್ತಾರೆ ಅಂದರೆ ಒಂದು ಕಡೆ ಕೂರೋದಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಡಾಕ್ಟರ್ ಹೇಳಿದ್ದು 8 ಗಂಟೆಗೆ ಹಾಸ್ಪಿಟಲ್ಗೆ ಬರ್ತೀನಿ ಅಂತ. ನಾವು ಬೇಗ ಬೇಗನೆ ಬಂದ್ವಿ. ನಾವು ಬಂದು ರೀಚ್ ಆಗೋಷ್ಟರಲ್ಲಿ ಒಂದು 8:30 ಆಗಿತ್ತು. ಇನ್ನೂ ಡಾಕ್ಟರೇ ಬಂದಿರಲಿಲ್ಲ. ಅವ್ರು ಬಂದಿದ್ದು 9 ಗಂಟೆ 9:30 ಆಗೇ ಬಿಡ್ತು. ಇನ್ನು ಇಲ್ಲಿವರೆಗೂ ಬಂದಿದ್ದೀವಿ, ಅಮ್ಮನ ಮನೆಗೆ ಹೋಗಲಿಲ್ಲ ಅಂದರೆ ಏನು ಅನ್ಕೋತಾರೆ ಅಮ್ಮ ಅಂತೇಳಿ ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಕೆಂಗೇರಿಲೇ ನಾವು ವ್ಯಾಕ್ಸಿನೇಷನ್ ಹಾಕ್ಸೋದು. ಹಾಕಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನು ಬೆಳಗ್ಗೆ ಬೇಗನೆ ಹಾಸ್ಪಿಟಲ್ಗೆ ಬರಬೇಕಾಗಿದ್ದರಿಂದ ನಾವು ಟಿಫನ್ ಏನು ಮಾಡಿಕೊಂಡೇ ಇರಲಿಲ್ಲ. ಇನ್ನು ಕಿಶನ್ಗೆ ಮಾತ್ರ ಅವನಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಲ್ವ, ಇಂಜೆಕ್ಷನ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಸುಸ್ತಾಗ್ಬಿಡ್ತಾನೆ ಅನ್ನೋ ರೀಸನ್ಗೆ ಅವ್ನಿಗೊಂದು ಇಡ್ಲಿನ ಮಾತ್ರ ತಗೊಂಡು ತಿನ್ಸ್ಕೊಂಡು ಬಂದಿದ್ವಿ. ಆನ್ the way idli ತೊಗೊಂಡು, ಅಂದರೆ ನೆಲಮಂಗಲದಲ್ಲಿ ತೊಗೊಂಡಿದ್ದಕ್ಕೆ ಕೆಂಗೇರಿವರೆಗೂ ತಿನ್ಕೊಂಡು ಬಂದಿದ್ದಾನೆ ಅವನು. ಸೊ ಹಠ ಜಾಸ್ತಿ ಮಾಡ್ತಾಯಿದ್ದ, ಆ ಕಡೆ ಈ ಕಡೆ ತೋರಿಸ್ಕೊಂಡು ಅವನಿಗೆ ತಿನ್ಸ್ಕೊಂಡು ಬಂದ್ವಿ. ನಾವೇನಾದರೂ ಟಿಫನ್ ಮಾಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮ ಇಲ್ಲ, ನಾನು ಇಲ್ಲೇ ನಿಮಗೆ ರೆಡಿ ಮಾಡಿದ್ದೀನಿ, ಅಲ್ಲೆಲ್ಲೂ ತಿನ್ನೋದಕ್ಕೆ ಹೋಗಬೇಡಿ, ಮನೆಗೆ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ಹೋಗಿ ಟಿಫನ್ ಮಾಡ್ಕೊಳ್ಳೋಣ ಅಂಥೇಳಿ ಹೊರಟಿದ್ದೀವಿ. ತುಂಬಾ ದಿನ ಆಗಿತ್ತು ಅಮ್ಮರೂರ್ಗೆ ಹೋಗಿ, ಹೋಗೇ ಇರಲಿಲ್ಲ. ಸೊ ಯಾಕೆಂದರೆ ಲಕ್ಷ್ಯಗೆ ಸ್ಕೂಲ್ ಇರುತ್ತಲ್ವ, ಅವನಿಗೆ ಹೋಗೋದಕ್ಕೆ ಬೇಜಾರು. ಜಾಸ್ತಿ ಲಾಂಗ್ ಲೀವ್ ಇದ್ದರೆ ಹೋಗ್ಬೋದು. ಸ್ಯಾಟರ್ಡೆ ಹೊತ್ತು ಇವಾಗ ಅವನಿಗೆ ಸ್ಕೂಲ್ ಇರುತ್ತೆ, ಸಂಡೇ ಟೈಮ್ ಆದರೆ ಹೋಗ್ಬೋದು ಅಷ್ಟೇ. ಸಂಡೇ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡಬೇಕು. ಸೊ ಹಾಗಾಗಿ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ವ್ಯಾಕ್ಸಿನೇಷನ್ ಇತ್ತಲ್ಲ, ಹಾಗೆ ಅಮ್ಮನ ಮಾತಾಡ್ಸ್ಕೊಂಡು ಬಂದಾಗ ಆಗುತ್ತೆ ಅಂತ ಹೊರಟಿದ್ದೀವಿ. ಇನ್ನು ಕಿಶನ್ಗಂತೂ ನಮ್ಮ ಅಪ್ಪನ ಕಂಡ್ರೆ ತುಂಬಾ ಇಷ್ಟ. ನೋಡಿದ ತಕ್ಷಣ ಎತ್ಕೊಳ್ಳಿ ಅಂತ ಓಡೋದ. ಇನ್ನು ಮನೆಗೆ ಹೋಗಿ ಊಟನೆಲ್ಲ ಮುಗಿಸ್ಕೊಂಡ್ವಿ. ಅಮ್ಮ ಚಿಕನ್ ಸಾಂಬಾರು, ರೈಸು, ಮುದ್ದೆ ಎಲ್ಲನೂ ಮಾಡಿದರು. ಒಂದೇ ಸಲ ಅಡುಗೆನೇ ಮಾಡಿಬಿಟ್ಟಿದ್ರು. ನಾವಂತೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಕ್ಲಿಪ್ಪಿಂಗ್ಸ್ ಏನೂ ತಗೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಹೋಗಿದ ತಕ್ಷಣ ಅಮ್ಮನ ಜೊತೆ ಸ್ವಲ್ಪ ಮಾತುಕತೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಮಾತಾಡಿಕೊಂಡು ಊಟನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನಾನ್ ವೆಜ್ ತಿಂದ ತಕ್ಷಣ ನಾವಂತೂ ಎಲೆ ಅಡಿಕೆ ಅಂತೂ ಹಾಕ್ಕೊಂಡೇ ಹಾಕ್ಕೊತೀವಿ. ಅದರಲ್ಲೂ ನಮ್ಮ ಅಮ್ಮಾರು ಇಲ್ಲಿ ಎಲೆ ಅಮ್ಮನ ಹಾಕ್ಕೊಂಡಿದ್ದಾರೆ. ಮನೆ ಹತ್ರನೇ ಫ್ರೆಶ್ಶಾಗಿ ಎಲೆ ಸಿಗುತ್ತೆ, ಹಾಗೆ ಗಿಡದಲ್ಲಿ ಕಟ್ ಮಾಡೋದು, ಹಾಗೆ ತಿನ್ಕೊಳ್ಳೋದು. ತುಂಬಾ ಚೆನ್ನಾಗಿದೆ ಈ ಎಲೆ ಮಾತ್ರ. I think ಇದು ಮೆಣಸಿನ ಎಲೆ ಅಂತ ಅನ್ಕೊತೀನಿ. ಇದನ್ನು ತಿಂದರೆ ಡೈಜೆಸ್ಟ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಊಟ ಎಲ್ಲ ಮಾಡಿದ್ಮೇಲೆ ಎಲೆ ಹಾಕ್ಕೊಳ್ಳೋಣ ಅಂತೇಳಿ ಎಲೆ ಕಿತ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡನೂ ಹಾಕಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮಮ್ಮ ಏನು ಕೊಂಡ್ಕೊಳ್ಳೋಂಗಿಲ್ಲ ಹಸಿರು ಮೆಣಸಿನ್ಕಾಯಿನ, ಹಾಗೆ ಕಿತ್ಕೊಳ್ಳೋದು, ಕಟ್ ಮಾಡೋದು, ಒಗ್ಗರಣೆಗೆ ಹಾಕ್ಕೊಳ್ಳೋದು, ಅಡುಗೆಗೆ ಹಾಕ್ಕೊಳ್ಳೋದು. ಸೊ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಶ್ಶಾಗಿ ಯಾವಾಗ ತಾನೇ ಗಿಡದಿಂದ ಕಿತ್ತು ಮಾಡೋ ಅಡುಗೆ ತಿನ್ನೋದಕ್ಕೆ ಏನೋ ಒಂಥರ ರುಚಿ. ಹಾಗೆ ಇಲ್ಲಿ ಬದನೆಕಾಯಿ ಗಿಡನೂ ಹಾಕ್ಕೊಂಡಿದ್ದಾರೆ. ಇವಾಗೆಲ್ಲ ಬಿಡ್ತಾ ಇದ್ದಾವೆ. ಇದು ಅಷ್ಟೇ ನ್ಯಾಚುರಲಾಗಿ ಹಾಗೆ ಕಿತ್ತೋದು, ಹಾಗೆ ಅಡುಗೆಗೆ ಹಾಕ್ಕೊಳ್ಳೋದು. ಹಾಗೆ ಹೂವಿನ ಗಿಡಗಳು ಇದನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಏನೇನೋ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ನಾನು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬರ್ತಿಲ್ಲ, ಏಕೆಂದರೆ ಅಷ್ಟೊಂದೇನು ಕೇಳಲೇ ಇಲ್ಲ ನಮ್ಮ ಅಮ್ಮನ ಏನೇನು ಗಿಡ ಹಾಕಿದ್ಯಾ ಅಂತ. ಅಷ್ಟು ಟೈಮ್ ಸಹ ಆಗೋಗಿತ್ತು. ಹಾಗೆ ಇಲ್ಲಿ ಹೀರೆಕಾಯಿ ಗಿಡನೂ ಹಾಕಿದ್ದಾರೆ ನೋಡಿ. ಹೀರೆಕಾಯಿನೂ ಇವಾಗೆಲ್ಲ ದಪ್ಪ ಆಗ್ತಾ ಇದ್ದಾವೆ. ಪೀಚಿತ್ತು, ಇವಾಗ ಚೆನ್ನಾಗಿ ಗಿಡ ಎಲ್ಲ ಬಂದಿದ್ದಾವೆ. ಹಾಗೆ ಸ್ವಲ್ಪ ದಾಸವಾಳ ಗಿಡನೂ ಸಹ ಹಾಕ್ಕೊಂಡಿದ್ದಾರೆ. ಹೂಗಳಿಗೇನು ಸಮಸ್ಯೆನೇ ಇಲ್ಲ. ಇದು ಜಸ್ಟ್ ಮನೆ ಪಕ್ಕ ಹಾಕ್ಕೊಂಡಿರೋದು, ಇನ್ನು ಹಿತ್ತಲಲ್ಲೆಲ್ಲ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಕಂಪ್ಲೀಟಾಗಿ ತೋರಿಸ್ತೀನಿ. ಹಾಗೆ ಎಲೆ ಅಡಿಕೆ ಇತ್ತು, ಸುಣ್ಣ ಇರಲಿಲ್ಲ. ಅಜ್ಜಿ ಹತ್ರ ಸ್ವಲ್ಪ ಸುಣ್ಣ ಇಸ್ಕೊಳ್ಳೋಣ ಅಂತ ಈಸ್ಕೊಂಡೆ. ಹಾಗೆ ಅವರೂ ಅಷ್ಟೇ ತೋಟದಲ್ಲಿ ಬೆಳೆದಿರೋಂಥ ಕಾಯಿನೇ ಸುಲ್ದು ಅಡುಗೆ ಮಾಡೋದು. ಇನ್ನು ಅಪ್ಪ ಮಗ ಇಬ್ಬರೂ ಸೈಕಲ್ ರೆಡಿ ಮಾಡ್ತಾ ಇದ್ದಾರೆ. ಇವರಂತೂ 1 ಅವರ್ ಸಿಕ್ಕಿದ್ರೆ ಸಾಕು ನಮ್ಮ ಲಕ್ಷ್ಯಗೆ, ಗ್ಯಾಪಲ್ಲೇ ಸೈಕಲ್ ತುಳಿತೀನಿ ಅಂತ. ನೀವು ಹಾಂ ಹೋಗ್ಲಿ ಬಿಡು ಅಂತೇಳಿ ಅವನು ಸ್ವಲ್ಪ ಹೊತ್ತು ಸೈಕಲ್ ತುಳಿಯೋದಕ್ಕೆ ಬಿಟ್ಟು ಇವಾಗ ಅಮ್ಮ ನಿಪ್ಪಟ್ಟು ಮಾಡಿದ್ರಂತೆ. ಸೊ ನಿಪ್ಪಟ್ಟನ್ನ ನಮ್ಮಮ್ಮ ನನಗೆ ಅಂತ ಸ್ವಲ್ಪ ಎತ್ತಿಟ್ಟಿದ್ರು, ನೀನು ಬಂದಾಗ ತಿನ್ನಿವಂತೆ ಅಂತೇಳಿ. ಸೊ ಅಮ್ಮನ ಪ್ರೀತಿ ಅಂದರೆ ಇದೆ ಅಲ್ವಾ, ನಾವು ಚಿಕ್ಕವರಾಗಲಿ ದೊಡ್ಡವರಾಗಲಿ ನಮಗೇನು ಕೊಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ನನಗೋಸ್ಕರ ಅಂತ ನಿಪ್ಪಟ್ಟನ್ನ ಎತ್ತಿಟ್ಟಿದ್ರು. ನನಗೋಸ್ಕರ ಅಂತಲ್ಲ, ಮೊಮ್ಮಕ್ಳಿಗೆ, ಮಗಳಿಗೆ, ಅಳಿಯನಿಗೆ ಎಲ್ರಿಗೂ ಆಗಲಿ ಅಂತ ಸ್ವಲ್ಪ ನಿಪ್ಪಟ್ಟನ್ನ ಎತ್ತಿಟ್ಟಿದ್ರು. ನಾನು ಟೇಸ್ಟ್ ನೋಡಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾನಂತೂ ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಮಾತಾಡ್ತಾನೆ 2-3 ಅಲ್ಲೇ ಖಾಲಿ ಮಾಡಿಬಿಟ್ಟೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನನಗೂ ನಮ್ಮ ಅಮ್ಮನಿಗೆ ಒಂದು ಸೀರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೀರೆ ನೋಡಿದ್ದೆ, 2 ಸೀರೆ ನೋಡಿದ್ದೆ. ಅಂದರೆ ನನಗೊಂದು ಕಲರ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಸೀರೆ ನಮ್ಮ ಅಮ್ಮಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅಮ್ಮನಿಗೆ ತೋರ್ಸೋಣ, ಅಮ್ಮನಿಗೆ ಇಷ್ಟ ಆದರೆ ಅಮ್ಮನಿಗೆ ಕೊಡೋಣ ಅಂತೇಳಿ ತೊಗೊಂಡು ಬಂದಿದ್ದೆ. ನಮ್ಮಮ್ಮ ಸ್ವಲ್ಪ ಫೇರ್ ಆಗಿರೋದ್ರಿಂದ ಅವ್ರಿಗಂತೂ ಈ ಸೀರೆ ಕಲರ್ ಸಖತ್ತಾಗಿ ಮ್ಯಾಚ್ ಆಗ್ತಿತ್ತು. ಸೊ ಅಮ್ಮನಿಗೂ ಇಷ್ಟ ಆಯಿತು, ಸರಿ ಇರಲಿ ಬಿಡು ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮನಿಗೆ ಈ ಸೀರೆ ತೊಗೊಂಡೆ. ನಾನಿನ್ನೂ ತೊಗೊಂಡಿಲ್ಲ, ತೊಗೊಂಡಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಊರಿಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಇಲ್ಲಿ ಹಲಸಿನ ಹಣ್ಣು, ಮಾವಿನ ಹಣ್ಣು, ಪರಂಗಿ ಹಣ್ಣು, ಹೂವು, ಸೊಪ್ಪು ಇಷ್ಟನ್ನೆಲ್ಲ ಅರೇಂಜ್ ಮಾಡಿ ಇಟ್ಟಿರ್ತಾರೆ. ಹೋಗ್ಬೇಕಾದ್ರೆ ಎಲ್ಲ ತೊಗೊಂಡೋಗ್ಲಿ ಅಂತ. ಹಲಸಿನ ಹಣ್ಣು ಮಾತ್ರ ನಮ್ಮ ಆಂಟಿ ಕೊಟ್ಟಿದ್ರಂತೆ, ಅದನ್ನು ತೊಗೊಂಡು ಬಂದಿದ್ದರು. ಹಾಗೆ ಇಲ್ಲಿ ದೊಡ್ಡ ಪತ್ರೆ ಗಿಡ ಮತ್ತು ಇನ್ನೊಂದು ಒಂದು ಎಲಗ ಅಂತಾರಲ್ಲ, ಸೊ ಅದನ್ನು ಮಕ್ಕಳಿಗೆ ಒಳ್ಳೇದಂತೆ. ಅದನ್ನು ನಮ್ಮಮ್ಮ ಗಿಡನೆಲ್ಲ ಕಿತ್ತಿಟ್ಟಿದ್ರು, ತೊಗೊಂಡೋಗಿ ಪಾಟಲ್ಲಿ ಹಾಕು ಅಂತ ಹೇಳಿ. ಇಷ್ಟೇ, ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲೇ ಇಲ್ಲ. ಹಿಂಗೆ ಹೋದ್ವಿ, ಊಟನೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಧ್ಯಾಹ್ನದ ಊಟದಷ್ಟರಲ್ಲಿ ಮನೆ ಹತ್ರನೇ ಇದ್ವಿ. ಹೋಗ್ತಾ ನೋಡಿ, ಇದು ತಾವರೆಕೆರೆ ಸಂತೆ. ಏನೂ ತೊಗೊಂಡ್ಲಿಲ್ಲ, ಜಸ್ಟ್ ನಿಮಗೆ ತೋರಿಸೋಣ ಅಂತ ಮಾಡಿದ ವೀಡಿಯೋ ಅಷ್ಟೇ. ಇನ್ನು ತಂದಿದ್ದ ಐಟಮ್ನೆಲ್ಲ ಮೇಲ್ಗಡೆ ತೊಗೊಂಡೋಗೋದು ಇರೋದೇ ಒಂದು ಸರ್ಕಸ್ ಅಂತ ಹೇಳ್ಬೋದು ನಮಗೆ. ಇನ್ನು ಈ ಗಿಡ ನೋಡಿ, ಈ ಗಿಡ ನಾನು ಯಾವಾಗಲೂ ತೋರಿಸ್ತಾನೆ ಇರ್ತೀನಿ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಅಂತ. ಫುಲ್ ಸೈಡ್ ಫುಲ್ಲು ಇದು ಹಬ್ಕೊಂಡು ಬಂದುಬಿಟ್ಟಿದೆ. ಎಷ್ಟೇ ಗಿದ್ರೂ ಅದು ಇನ್ನೂ ತಿರ್ಗಾ ಬಿಡ್ತಾನೆ ಇರುತ್ತೆ. ಇನ್ನು ಅಪ್ಪ ಮಕ್ಕಳು ಎಲ್ಲ ಸೇರಿಕೊಂಡು ಗಿಡಗಳನ್ನೆಲ್ಲ ಹಾಕ್ಕೊಂಡ್ರು. ಮಣ್ಣುಗಳನ್ನೆಲ್ಲ ತಗೊಂಡು ಬಂದಿದ್ರು ಮೋಹನ್ ಅವ್ರು ಹೋಗ್ಬಿಟ್ಟು, ಅದನ್ನೆಲ್ಲ ಪಾಟ್ಗೆ ಹಾಕಿ ಗಿಡನೆಲ್ಲ ಹಾಕ್ಕೊಂಡ್ವಿ. ಇನ್ನೂ ಒಂದು ಪಾಟಲ್ಲಿ ಮಣ್ಣಿತ್ತು, ಬಟ್ ಹೂವದ ಗಿಡ ಇರಲಿಲ್ಲ. ಹೋಗಿ ರೋಸ್ ಗಿಡ ತರ್ತೀನಿ ಅಂತೇಳಿ ಮೋಹನ್ ಅವರು ರೋಸ್ ಗಿಡ ತಂದರು. ಚೆನ್ನಾಗಿತ್ತು ಪಿಂಕ್ ಕಲರ್ ಹೂವು. ಈಗಾಗಲೇ ಬಿಡ್ತಾನೇ ಇದೆ. ನಾನು ಆಗಲೇ ದೇವ್ರಿಗೆ ಒಂದೆರಡು ಸಲ ಮುಡ್ಸಿದ್ದೀನಿ ಹೂವನ್ನ, ಅಷ್ಟು ಚೆನ್ನಾಗಿ ಬಿಟ್ಟಿತ್ತು. ಸೊ ಹೂವನ್ನೆಲ್ಲ ಮುಡ್ಸಿದ್ದು ಆದಮೇಲೆ ನಮ್ಮ ಕಿಶನ್ ನೋಡಿ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ಮೋಹನ್ ಅವರು ಗಿಡ ತರ್ತಾನೆ ಜೋಳ ತಂದಿದ್ರು. ವೆದರ್ ಚೆನ್ನಾಗೈತೆ, ಬಿಸಿ ಬಿಸಿ ಜೋಳ ತಿನ್ನೋಣ ಅಂತ ಹೇಳಿದರು. ಸೊ ಹಾಗಾಗಿ ಜೋಳನೂ ತಂದಿದ್ರು. ಮೋಹನ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಇಲ್ಲಿ ಕಿಶನ್ ನೋಡಿ ಮತ್ತು ಲಕ್ಷ್ಯ ಇಬ್ಬರೂ ನನಗೆ ಬೇಕು ನನಗೆ ಬೇಕು ಅಂತ ಹಠ ಮಾಡ್ತಾಯಿದ್ರು. ಇರೋ ಪಪ್ಪ ಬರಲಿ, ಎಲ್ರೂ ಒಟ್ಟಿಗೆ ತಿನ್ನೋಣ ಅಂತೇಳಿ ಅವ್ರನ್ನ ಸ್ವಲ್ಪ ತೀಟೆ ಮಾಡಿಕೊಂಡು ನಗಿಸ್ಕೊಂಡು ಕೂತಿದ್ದೆ. ಕಿಶನ್ ಅಂತೂ ತಿನ್ನೋದಿಲ್ಲ, ಬಟ್ ಕೇಳ್ತಾನೆ. ಅವನಿಗೋಸ್ಕರ ಎಲ್ಲರೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೀವಿ ಅವ್ರಿಗೆ. ಇನ್ನು ಮೋಹನ್ ಅವ್ರು ಬಂದಮೇಲೆ ನಾವು ನಮ್ಮ ಬ್ಯಾಟಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಈ ವೆದರಲ್ಲಿ ಜೋಳ ತಿನ್ನೋದಕ್ಕೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಕೆಲವೊಬ್ಬರಿಗೆ ಸುಟ್ಟಿರೋ ಜೋಳ ಅಂದರೆ ತುಂಬ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಯಿಸಿರೋ ಜೋಳ ಅಂದರೆ ಇಷ್ಟ ಆಗುತ್ತೆ. ನನಗಂತೂ ಬೇಯಿಸಿರೋ ಜೋಳ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಉಪ್ಪು ನೀರು ಎಲ್ಲ ಹಾಕಿ ಬೇಯಿಸಿರ್ತಾರಲ್ವ, ತಿನ್ನುವಾಗ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ ನನಗೆ. ಸೊ ಹಾಗಾಗಿ ಜೋಳನ ತಿಂತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಏಕೆಂದರೆ ನಾನು ವೀಡಿಯೋ ಮಾಡ್ತಿರೋದೇ ನಿಮಗೋಸ್ಕರ. ನೀವು ಸಬ್ಸ್ಕ್ರೈಬ್ ಮಾಡದೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನು ಚೆಂದ ಅಲ್ವಾ? ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.